ನಮಸ್ತೆ ಎಲ್ಲರಿಗೂ art is heart ಚಾನಲಿಗೆ ಸ್ವಾಗತ. ಹಿಂದಿನ ಕ್ಲಾಸಲ್ಲಿ ನಾವು ಪೆನ್ಸಿಲನ್ನು ಹಿಡ್ಕೊಳ್ಳೋದು ಹೇಗೆ, ಅದನ್ನು ಬಳಸ್ ಬಳಸುವ ವಿಧಾನ ಹೇಗೆ, ಹಾಗೂ ಡ್ರಾಯಿಂಗಿಗೆ ಬೇಕಾಗಿರುವಂತಹ ಬೇಸಿಕ್ ಸ್ಟೆಪ್ಸ್ ಯಾವುದು ಅದನ್ನೆಲ್ಲ ನಾನು ಲಾಸ್ಟ್ ಟೈಮ್ ಹೇಳಿದ್ದೆ. ಸೊ ಹಾಗಾಗಿ ಆ ವಿಡಿಯೋನ ಯಾರು ನೋಡಿಲ್ಲ ಅಂತಿದ್ರೋ ಅವರು ನಿಮ್ಮ ರೈಟ್ ಸೈಡಿಗೆ ರೈಟ್ ಸೈಡ್ ಮೇಲ್ಗಡೆಗೆ ಪಾಪಪ್ ಆಗುತ್ತೆ, ಅದನ್ನು ನೀವು ಗಮನಿಸ್ಬೋದು. ಸೊ ಇವತ್ತು ನಾನು ಅದೇ ಆಧಾರದ ಆಧಾರ ಇಟ್ಕೊಂಡೆ ಆಕಾರಗಳು ಯಾವ ಥರ ಇರ್ತವೆ ಹೇಳೋದನ್ನು ಇವತ್ತು ತೋರಿಸ್ತೀನಿ. ಸೊ ಇದು ಸಹ ಡ್ರಾಯಿಂಗಿಗೆ ಬೇಕಾಗಿರುವಂಥ ಮೂಲ ಬುನಾದಿ. ಈ ಆಕಾರಗಳು ಎಲ್ಲೇ ನಾವು ನೋಡಿದ್ರೂ ಅದು ನಮ್ಗೆ ಕಾಣಿಸುತ್ತೆ. ಸೊ ಹಾಗಾಗಿ ಇವತ್ತು ನಾನು ಆಕಾರಗಳನ್ನು ತಿಳಿಸ್ತೀನಿ. ಮೊದಲನೇದು, ಅದರಲ್ಲಿ ಹೇಳಿದ ಹಾಗೆ ಬೇಸಿಕ್ ಡ್ರಾಯಿಂಗಿಗೆ ಏನು ಬೇಕೋ ಅದೇ ಥರನೇ ಇಲ್ಲೂ ಸಹ ಅದಿದೆ. ಸೊ ಮೊದಲನೇದು ವೃತ್ತಾಕಾರ, ಎರಡನೇದು ಅಂಡಾಕಾರ, ಮೂರನೇದು ಚೌಕ, ನಾಲ್ಕನೇದು ಆಯತ, ಐದನೇದು ತ್ರಿಕೋನ. ಸೊ ಈ ಐದು ಆಕಾರಗಳು ಯಾವಾಗಲೂ ಯಾವುದೇ ಒಂದು ವಸ್ತು ನೋಡಿದವಾಗ ಅದು ಕಾಣಿಸುತ್ತೆ. ಮತ್ತು ಇವೆಲ್ಲದೂ ಸಹ ಟೂ ಡಿ ಆಕಾರದಲ್ಲಿ, ಟೂ ಡಿ ಅಂದರೆ ಫ್ಲ್ಯಾಟ್ ಆಗಿರುವಂಥದ್ದು. ಒಂದು ಟೂ ಡಿ ಅಂದರೆ ಏನು, ಒಂದು ಎತ್ತರ ಮತ್ತು ಅಗಲ. ಈ ಶೇಪಲ್ಲಿ ಯಾವುದೇ ನಮಗೆ ನೇರವಾಗಿ ಕಾಣಿಸುತ್ತೆ ಅದೆಲ್ಲದು ಟೂ ಡಿ ಅಂತ ಹೇಳ್ತೇವೆ. ಈ ಇದು ಆಕಾರಗಳು ಇದಿಷ್ಟೇನ, ಆಕಾರಗಳು ಬೇರೆ ಥರದ್ದು ಬೇರೆ ಥರ ಶೇಪ್ಗಳಲ್ಲೂ ನಮಗೆ ಕಾಣಿಸ್ಬೋದು. ಅದು ಹೀಗಿರ್ತವೆ ನೋಡಿ. ಇದಕ್ಕೆ ಪೆಂಟಗನ್ ಅಂತ ಹೇಳ್ತಾರೆ. ಪೆಂಟಗನ್ ಅಂದರೆ ಸೊ ಈ ಐದು ಗೆರೆಗಳನ್ನು ಜೋ ಜೋ ಐದು ಗೆರೆಗಳು ಮತ್ತು ಐದು ಕೋನಗಳು ಸಂಧಿಸಿದರೆ ಅದನ್ನು ಪೆಂಟಗನ್ ಅಂತ ಹೇಳ್ತಾರೆ. ಇದಕ್ಕೆ ಹೆಕ್ಸಾಗನ್ ಅಂತ ಹೇಳ್ತಾರೆ. ಇನ್ನೊಂದು ಅಕ್ಟಗನ್. ಅಕ್ಟಗನ್ ಅಂದರೆ ಎಂಟು ಗೆರೆಗಳು ಮತ್ತು ಎಂಟು ಕಾರ್ನರ್ಗಳು. ಎರಡು ಗೆರೆಗಳು ತಾಕೊಂಡು ಯಾವ್ದು ಇರುತ್ತೋ ಅದಕ್ಕೆ ಕೋನ ಅಂತ ಹೇಳ್ತೀವಿ. ಇಲ್ಲಿ ಎಂಟು ಕೋನಗಳಿದೆ. ಇನ್ನೊಂದು ನೋಡಿ, ಇದು ಒಂಥರ ಡೈಮಂಡ್ ಶೇಪಲ್ಲಿರುವಂಥದ್ದು. ತ್ರಿಕೋನಾಕೃತಿದ ಮೇಲ್ಭಾಗ ಮತ್ತು ಕೆಳಭಾಗ.
ಸೆಮಿ ಸರ್ಕಲ್ಲು, ಅರ್ಧ ಚಂದ್ರಾಕಾರ ಮತ್ತು ಅದಕ್ಕೆ ಕೆಳಗೆ, ಅಥವಾ ಪೂರ್ತಿ ವೃತ್ತಾಕಾರನೂ ಇಲ್ಲ, ಇದಕ್ಕೆ ನಾವು ಅರ್ಧ ವೃತ್ತಾಕಾರ ಅಂತ ಹೇಳ್ಬೋದು. ಹಾಂ, ಇದು ಇದು ಒಂಥರ ಡಿಫ್ರೆಂಟ್ ಆಗಿದೆ ಶೇಪು. ಎರಡು ಸಮಾನಾಂತರ ರೇಖೆಗಳನ್ನು ಹಾಕ್ತೀವಿ, ಸಮಾನಾಂತರ ಚತುರ್ಭುಜ ಅಂತ. ಸೊ ಸನಾ ಸಮಾನಾಂತರ ಹಾಕೋದ್ರ ಜೊತೆಗೆ ನಾವು ಕ್ರಾಸ್ ಲೈನನ್ನು ಹಾಕಿರ್ತೀವಿ. ಇದಕ್ಕೆ ನಾವು ಸಮಾನಾಂತರ ಚತುರ್ಭುಜ ಅಂತ ಹೇಳ್ತೀವಿ. ಸೊ ಇನ್ನೊಂದು ವಿಷಮ ರೇಖೆ ಚತುರ್ಭುಜ. ಸೊ ಇದು ಮೇಲಿಂದ ಕೆಳಗಡೆಗೆ ಕ್ರಾಸ್ ಲೈನಲ್ಲಿ ಇರ್ತವೆ ಮತ್ತು ಸಮಾನಾಂತರ ರೇಖೆಗಳು ಇರ್ತವೆ. ಆಕಾರಗಳ ಆಕಾರಗಳನ್ನು ಹೇಳುವಾಗ ಒಂದು ವಿಷಯ ಆಗ್ತಿದ್ದು, ಒಂದು ಟೂ ಡಿ ಅಂತ. ಸೊ ಅದರ ಇನ್ನೊಂದು ರೂಪಕ್ಕೆ ತ್ರೀ ಡಿ ಅಂತ ಹೇಳ್ತೇವೆ. ಇಲ್ಲಿ ತ್ರೀ ಡಿಲಿ ಎಷ್ಟೋ ಆಕಾರಗಳನ್ನು ಸೇರಿಸಿ ನಾವು ಆಬ್ಜೆಕ್ಟನ್ನು ಮಾಡೋದಿರುತ್ತೆ. ಸೊ ನೀವು ಇಲ್ಲಿ ನೋಡ್ಬೋದು, ಒಂದು ಸ್ಕ್ವೇರನ್ನು ಬರೆದ್ಬಿಟ್ಟು ಅದ್ರ ಮೇಲಿಂದ ನಾನು ಒಂದು ಪಾಯಿಂಟಿಂದ ಕೆಳಗಿನವರೆಗೆ ಆ ರೇಖೆಯನ್ನು ಎಳೆದಿದ್ದೀನಿ. ಸೊ ಇದೇನು ಇದ್ರ ಇದು ಹೇಗೆ ಕಾಣಿಸುತ್ತೆ ಅಂದರೆ ನಮಗೆ ಸ್ಕ್ವೇರ್ ಬೇಸ್ ಆಗಿರುವಂತಹ ಒಂದು ಪಿರಮಿಡ್, ಇದೊಂಥರ ಟ್ರಯಾಂಗಲ್ ಥರನೇ, ಬಟ್ ಇದು ನೋಡೋಕ್ಕೆ ಪಿರಮಿಡ್ ಥರ ಕಾಣಿಸ್ತಾ ಇದೆ. ಸಿಲಿಂಡರ್ ಆಕಾರ. ಸೊ ಇದು ಮೇಲುಗಡೆಗೆ ಓವಲ್ ಶೇಪಲ್ಲಿ ನಾನು ಬರೆದಿದ್ದೀನಿ ಮತ್ತು ಅದರಿಂದ ಅದರ ಆಧಾರವಾಗಿಟ್ಕೊಂಡೆ ನಾನು ಒಂದು ಎರಡು ಲಂಬರೇಖೆನ ಹಾಕಿದ್ದೀನಿ. ಸೊ ಹಾಗಾಗಿ ಇದು ನೋಡೋಕ್ಕೆ ಸಿಲಿಂಡರ್ ಥರ ಕಾಣಿಸುತ್ತೆ. ಹಾಗೂ ಇದೊಂದು ಸ್ಕ್ವೇರ್ ಆಕಾರದ ಇನ್ನೊಂದು ರೂಪ, ಇದು ಕ್ಯೂಬ್ ಥರನೇ ಕಾಣಿಸುತ್ತೆ. ಇದು ಒಂಥರ ಇದು ಸಹ ಒಂದು ಟ್ರಯಾಂಗಲ್ ಶೇಪ್ ಶೇಪಿಂದನೇ ಬಂದಿರೋದು, ತ್ರಿಭುಜ ಶೇಪಿಂದನೇ ಬಂದಿರೋದು. ಮತ್ತು ಕೆಳಗಡೆಗೆ ನಾವು ಓವಲ್ ಶೇಪಲ್ಲಿ ಹಾಕ್ಬಿಟ್ಟು ಅದರ ಮೇಲಿಂದ ಯಾವ್ದಾದ್ರು ಒಂದು ಪಾಯಿಂಟಿಂದ ನೀವು ಕೆಳಗಡೆ ಏನಿದ್ರೆ ನಮಗೆ ಅದಕ್ಕೆ ಕೋನ್ ಥರನೇ ಕಾಣಿಸುತ್ತೆ. ಅಂದರೆ ಒಂಥರ ಕ್ಯಾಪ್ ಇದ್ದಂಗೆ ಇರ್ಬೋದು, ಅಥವಾ ಯಾವುದಾದ್ರು ಒಂದು ಶಾರ್ಪ್ ಆಗಿರುವಂಥ ಆಬ್ಜೆಕ್ಟ್ ಥರನೇ ನಮಗದು ಕಾಣಿಸುತ್ತೆ.
ಇದು ಇಷ್ಟು ತ್ರೀ ಡಿಗೆ ಬೇಕಾಗಿರುವಂತಹ ಡ್ರಾಯಿಂಗು. ನೀವಿಲ್ಲಿ ಒಂದು ಎಕ್ಸಾಂಪಲ್ ನೋಡ್ಬೋದು. ತ್ರೀ ಡಿ ಹೇಗೆ ನಮಗೆ ತ್ರೀ ಡಿ ಅಂತ ಹೇಳೋದು ಹೇಗೆ ಕಾಣಿಸುತ್ತೆ, ಹೇಗಿರುತ್ತೆ, ಅದು ಹೇಗೆ ನಮಗೆ ಮುಂದೆ ಡ್ರಾಯಿಂಗ್ ಮಾಡಬೇಕಾದ್ರೆ ಅನುಕೂಲ ಆಗುತ್ತೆ ಹೇಳೋದನ್ನು ತೋರಿಸ್ತೀನಿ. ಇಲ್ಲೊಂದು ಚಿಕ್ಕದಾದಂಥ ಟ್ರಕ್ ಇದೆ, ಲಗೇಜ್ ಇರುವಂಥ ಟ್ರಕ್ಕು. ಅದರ ಈಚೆ ಕಡೆಗೆ ನಾನು ಡ್ರಾಯಿಂಗ್ ಮಾಡಿದ್ದೀನಿ ನೋಡಿ. ಆ ಟ್ರಕ್ಕಿಗೆ ಬೇಸೆ ಈ ಬಾಕ್ಸು. ಸೊ ಈ ಬಾಕ್ಸು ರೇಖೆಗಳನ್ನು ಎಳೆದಿದ್ದೀನಿ. ಸೊ ಹಾಗಾಗಿ ಒಂದು ವಿಡ್ತು ಅಗಲ, ಇನ್ನೊಂದು ಹೈಟು ಎತ್ತರ, ಇನ್ನೊಂದು ಲೆಂತ್ ಉದ್ದ. ಸೊ ಈ ಮೂರು ಭಾಗ ನೋಡ್ ಎಲ್ಲಿ ನಿಮ್ಗೆ ಕರೆಕ್ಟಾಗಿ ಗೊತ್ತಾಗುತ್ತೋ ಅದಕ್ಕೆ ಆ ಇದಕ್ಕೇನೆ ನಾವು ತ್ರೀ ಡೈಮೆನ್ಷನ್ ಅಂತ ಹೇಳುವಂಥದ್ದು. ಸೊ ಇದು ನಮಗೆ ತ್ರೀ ಡಿ ಅಂತ ಆಗುತ್ತೆ. ಸೊ ಡ್ರಾಯಿಂಗಿಗೆ ಬರೋ ಶೇಪಿಗೆ, ಡ್ರಾಯಿಂಗಿಗೆ ಬರೋ ಆಕಾರಗಳು ಇದ್ರಷ್ಟೇ ಸಾಕಾಗಲ್ಲ, ಅದರ ಡೆಪ್ತ್ ಎಷ್ಟಿದೆ ಹೇಳೋದು ನಮಗೆ ತುಂಬಾ ಮುಖ್ಯ ಆಗುತ್ತೆ. ಈ ಆಕಾರಗಳನ್ನೇ ಯೂಸ್ ಮಾಡಿ ಮುಂದೆ ಏನು ಡ್ರಾಯಿಂಗ್ ಮಾಡ್ಬೋದು ಹೇಳೋದನ್ನು ನಾನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೇನೆ. ಇಲ್ಲಿಯವರೆಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಆಗಿ, ಹಾಗೂ ಬೆಲ್ ಐಕನ್ ಮುಂದೆ ಬರುವಂತಹ ಪ್ರತಿಯೊಂದು ವೀಡಿಯೋಗಳಿಗೂ ನಿಮಗೆ ಒಂದು ಮೆಸೇಜ್ ಬರುತ್ತೆ. ಬರೇ ನೀವಷ್ಟೇ ನೋಡಿದರೆ ಸಾಲದು, ನಿಮ್ಮ ಸ್ನೇಹಿತರಿಗಾಗಲಿ ಅಥವಾ ನಿಮ್ಮ ಪೇರೆಂಟ್ಸಿಗಾಗಲಿ ಅಥವಾ ನಿಮ್ಮ ಸಹಚರರಿಗಾಗಲಿ, ಅವ್ರಿಗೆ ಯಾರ್ಯಾರು ಮಕ್ಕಳಿದ್ರೆ ಅಥವಾ ಯಾರಿಗಾರು ಡ್ರಾಯಿಂಗ್ ಕಲಿಬೇಕು ಅಂತ ಆಸಕ್ತಿ ಇದ್ದರೆ ಈ ವಿಡಿಯೋನ ನೀವು ಶೇರ್ ಮಾಡ್ಬೋದು. ಅವ್ರಿಗೂ ನೀವು ಸಬ್ಸ್ಕ್ರೈಬ್ ಆಗೋಂಗೆ ಮನವರಿಕೆ ಮಾಡ್ಬೋದು. ಧನ್ಯವಾದ.